ಈ ದಿನ ನಮ್ಮ ಬೇಲೂರಿನ ಜನಪ್ರಿಯ ಶಾಸಕರಾದ ಹೆಚ್ ಕೆ ಸುರೇಶ್ ಅವರ ಹುಟ್ಟುಹಬ್ಬ ಆಚರಣೆಗೋಸ್ಕರ ಇವತ್ತು ಅವರ ಅಭಿಮಾನಿಗಳು, ಪಕ್ಷದ ಅಧ್ಯಕ್ಷರು ಸಂಜಯ್ ಕೌರಿ ಅವರು ಅವರ ನೇತೃತ್ವದಲ್ಲಿ ಇವತ್ತು ಚನ್ನಕೇಶವ ಸ್ವಾಮಿಗೆ ಪೂಜೆ ನಡೆದು, ಆಮೇಲೆ ಹಣ್ಣು ಹಾಲು ರೋಗಿಗಳಿಗೆ ವಿತರಣೆ ಮಾಡಿ ಇವತ್ತು ಬಸವೇಶ್ವರ ಸರ್ಕಲ್ನಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಆ ರೀತಿಯಾಗಿ ಇವತ್ತು ಸ್ವತಃ ತಾಲೂಕಿನ ಬಿ ಜೆ ಪಿ ಅಧ್ಯಕ್ಷರಾದ ಸಂಜು ಕೌರಿ ಅವರು ರಕ್ತದಾನ ಕೊಡೋದ್ರ ಮುಖಾಂತರ ಅನೇಕ ಯುವಕರು ಕೊಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ ರಕ್ತದಾನದ ಮುಖಾಂತರ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ರಕ್ತದ ಅವಶ್ಯಕತೆ ಬಹಳ ಮುಖ್ಯವಾಗಿದೆ. ಅದನ್ನು ಮನಗಂಡು ಇವತ್ತು ನಮ್ಮ ಯುವಕರು ಕೊಡ್ತಾ ಇದ್ದಾರೆ. ಅದೇ ರೀತಿ ಅಭಿಮಾನಿಗಳು ಇವತ್ತು ಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಮತ್ತು ಪೆನ್ನುಗಳನ್ನು ವಿತರಣೆ ಮಾಡುವುದು, ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಬೋರ್ಡ್ ಇರಲ್ಲ, ಆ ಬೋರ್ಡುಗಳನ್ನು ವಿತರಣೆ ಮಾಡುವ ಕೆಲಸಗಳು ಆಗ್ತಾ ಇದ್ದಾವೆ. ದಯಾಮಯನಾದ ಚನ್ನಕೇಶವನು ಎಚ್ ಕೆ ಸುರೇಶ್ ಅವರಿಗೆ ಈ ದಿನ ಅವರ ಒಂದು ಕನಸು ಏನು ಬೇಲೂರನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಕನಸನ್ನು ಈಡೇರಲಿ ಅಂತ ಹಾರೈಸ್ತಾ ಅವರಿಗೆ ಆಯುರ ಆರೋಗ್ಯ, ಮುಂದಿನ ಅಧಿಕಾರ ಸಿಕ್ಕಲಿ ಅಂತ ನಾವೆಲ್ಲ ಹಾರೈಸ್ತೀವಿ.
ಅಲ್ಲಿ ದಾಟಕ್ಕಾಗುತ್ತೆ ಈಗ.